ಫಸ್ಟ್ ಬಾಡಿಗೆ ಜಸ್ಟ್ ಡ್ರಾಪ್ ಆಯಿತು ನೋಡ್ಬೋದು. ಊಬರಲ್ಲಿ 380 ರೂಪಾಯಿ. ಎಲ್ಲಿದ್ದೀನಿ ಅಂತಂದರೆ ನಿಮ್ಹಾನ್ಸ್ ಹತ್ತತ್ರ ಇದ್ದೀನಿ. ಸೊ ಇದನ್ನು ಕ್ಲಿಯರ್ ಮಾಡೋಣ. ಜಾಸ್ತಿ ತೋರಿಸಿದ 430 440 ತೋರಿಸಿದ್ದಿತ್ತು. ಇಲ್ಲಿ ಬರೋಷ್ಟರಲ್ಲಿ 380 ಮಾಡಿಬಿಟ್ಟವನೆ. ಎಷ್ಟು ಕೊಟ್ಟವನೆ ನೋಡೋಣ. ನೋಡಿ ಇಲ್ಲಿ 362 ರೂಪಾಯಿ. ಸೊ ಅದಕ್ಕೇ ನಮ್ಮ ಆಟೋ ಡ್ರೈವರ್ಗಳು ಜಾಸ್ತಿ ಊಬರ್ನಲ್ಲಿ ಡ್ಯೂಟಿ ಮಾಡೋದಿಲ್ಲ. ಯಾಕೆ ಅಂದರೆ ತೋರಿಸೋದೊಂದು ಕೊಡೋದೊಂದು ಅಂತ ಅಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಮೆನ್ಷನ್ ಮಾಡಿರ್ತಾರೆ, ಅದು ಏನು ಗೊತ್ತಿಲ್ಲಪ್ಪ. ಬರ್ತಾ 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 ಯಾವ ಲೆಕ್ಕಾಚಾರದಲ್ಲಿ ಆ ಅಮೌಂಟ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಟ್ರೈ ಮಾಡಿ ನೋಡೋಣ ಅದಕ್ಕೆ ಎಷ್ಟಾಗಿದೆ ಅಮೌಂಟ್ ಅಂತ ಅಂದ್ಬಿಟ್ಟು. ಫೇರ್ಲೆಸ್ ಅಂತೆಲ್ಲ ಕೊಡೋಣ. ಇನ್ನು ನಾನು ಇದನ್ನು ಕ್ಯಾಲ್ಕುಲೇಷನೇ ಮಾಡಿಲ್ಲಪ್ಪ, ಅಷ್ಟು ಬೇಗ ಎಲ್ಲ ಲೆಕ್ಕಾಚಾರ ಅವನೇ ಹೇಳ್ಬಿಟ್ಟ. ಟ್ರಿಪ್ಪಿಗೆ ಹೋಗ್ಬಿಟ್ಟು ಫೇರ್ ಇಶ್ಯೂ ಕೊಟ್ಟು ಇದರಲ್ಲಿ ಫೇರ್ ಸೀಮ್ ಸ್ಲೋ ಅಂತ ಕೊಟ್ಟು ನೋಡೋಣ. ಒಂದೊಂದು ಸತಿ ಅಪ್ಡೇಟ್ ಆಗಿಬಿಡುತ್ತೆ, ಒಂದೊಂದು ಸತಿ ಅಪ್ಡೇಟ್ ಆಗಲ್ಲ. ನೋಡ್ರಿ ಇವಾಗ ಕೊಟ್ಟ ಏನಪ್ಪ, ಫೇರ್ ಅಪ್ಡೇಟೆಡ್ 441 ರುಪೀಸು ನಮಗೆ ಕೊಟ್ಟಿರೋದು. ಇಲ್ಲಿ ನೋಡಿ ಈಗ ಎಂಥ ಇದು ಮಾಡ್ತಾರೆ ಅಂದರೆ ಆಲ್ಮೋಸ್ಟ್ ಎಷ್ಟು ನೋಡಿ ನಮ್ಗೆ ಎಷ್ಟು ಲಾಸ್ ಆಯ್ತಿತ್ತು ಅಂತ. ಇವಾಗ ನೋಡೋಣ ನಮ್ಮ ಅಕೌಂಟಿಗೆ ಬಂದಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟಿದು. ಇವಾಗ ಅಪ್ಡೇಟ್ ಆದಮೇಲೆ ಇಷ್ಟು ತೋರಿಸ್ತೈತೆ, 437. ನೋಡಿ, ತೋರ್ಸೋದೊಂದು ಕೊಡೋದೊಂದು. ಇಲ್ಲಿ ಅಪ್ಡೇಟ್ ಮಾಡಿದ್ಮೇಲೆ ಹಿಂಗೆ. ಇನ್ನು ಅಕೌಂಟಲ್ಲಿ ಹೋಗಿ ನೋಡೋಣ, ವಾಲೆಟಲ್ಲಿ ಐತಾ ಬಂದೈತಾ ಅಂತ ಅಮೌಂಟು. ನಮಗೆ ವಾಲೆಟಲ್ಲಿ ಬರೋ ಇಂಪಾರ್ಟೆಂಟು. 57 ರೂಪಾಯಿ ಅಪ್ಡೇಟ್ ಮಾಡಿಕೊಟ್ಟಿದ್ದಾನೆ. ಸ್ವಲ್ಪ ಯಾಮಾರಿದ್ದಿದ್ರೆ ನೋಡ್ರಿ 60 ರೂಪಾಯಿ ನನ್ನ ಕೈಯಿಂದ ಹೋಗಿರೋದಲ್ವ. 362 ರೂಪಾಯಿಂದ ಡೈರೆಕ್ಟಾಗಿ 437 ರೂಪಾಯಿ ಮಾಡೋಣ ಗುರು. ಬಂದು ನೋಡ್ಬೋದು ಎಷ್ಟಾಗಿದೆ ಅಂತ ಕೇಳೋದಾದರೆ 2 ಗಂಟೆ 19 ನಿಮಿಷ. ಎಲ್ಲಿದ್ದೀನಿ ಅಂತ ಹೇಳೋದಾದರೆ Residency Road near MG Road ಹತ್ತತ್ರ ಇದ್ದೀನಿ. ಊಬರಲ್ಲಿ 650 ರೂಪಾಯಿ ಆಗೈತೆ. 50 ರೂಪಾಯಿ ಬಿಟ್ಬಿಡಿ, ಅದು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಅಂತ ಕಟ್ ಮಾಡ್ಕೊತಾನೆ ಊಬರವನು. ಹಾಗೆ 71 ರೂಪಾಯಿ ನಮ್ಮ ಯಾತ್ರೆಯಲ್ಲಿ ಮಾಡಿದ್ದೀನಿ. ಓಲಾದಲ್ಲಿ ಓಲಾದಲ್ಲಿ ಒಂದು 218 ರೂಪಾಯಿ ಆಗೈತೆ. ಒಟ್ಟು ಒಂದು 700-800 ರೂಪಾಯಿ ಮಾಡಿದ್ದೀನಿ. ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ 10:45, 11 ಗಂಟೆ ಆಗಿತ್ತು. ಡ್ಯೂಟಿ ಚೆನ್ನಾಗಿ ಸೆಟ್ ಆಯಿತು. ಮತ್ತು ಹೇಳ್ಬೇಕಂದ್ರೆ ಯಾವುದೇ ಥರ ಟ್ರಾಫಿಕ್ ಇಲ್ಲ. ಬನ್ನೇರುಘಟ್ಟ ಕಡೆಗೆಲ್ಲ ಹೋಗ್ಬಿಟ್ಟು ಬಂದೆ, ಗೊಟ್ಟಿಗೆರೆವರೆಗೂ. ಸೊ ಚೆನ್ನಾಗಿ ಡ್ಯೂಟಿ ಬರ್ತಿದೆ. ಊಟ ಮಾಡುವ ಸಮಯ ಆಗಿದ್ರಿಂದಾಗಿ ಕಾಯ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಸಿಕ್ಕಿದ್ರೆ ಹೋಗೋಣ ಅಂತ. ಇವತ್ತು ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ. ಇಲ್ಲಿ ಎರಡೇ ಆಟೋ ಇರೋದು. ಹಾಕಿಸ್ಕೊತಾ ಇದ್ದೀನಿ ಗ್ಯಾಸ್ನ.
115 ಜನ ಎಷ್ಟು ಬೇಕಣ್ಣ?
ಸುಮಾರು ಹೊತ್ತು ಕಾಯ್ತಾ ಇದ್ದೆ. ಹಿಂಗೇನೆ ನೋಡ್ತಾ ನೋಡ್ತಾನೆ ಆಕಾಶ ನೋಡ್ತಾ ಇದ್ದಂಗೆನೆ, ವೆದರ್ ಏನಪ್ಪ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದಂಗೆನೆ ಮಳೆ ಸ್ಟಾರ್ಟ್ ಆಗೋಯ್ತು. ಹಾಗೆ ಏನು ಮಾಡೋದಪ್ಪ ಅಂತ ಕಾಯ್ಕೊಂಡಿದ್ದೆ. ಅಲ್ಲಿ ನೋಡಿದ್ರೆ ಪೊಲೀಸರು ಎತ್ತು ಎತ್ತು ಅಂತಂದರು. ಏನು ಮಾಡೋಕ್ಕಾಗಲ್ಲ, ಹೆಂಗೂ ಮಳೆ ಬರ್ತಿದೆ ಅಲ್ವಾ ಅಂತ ಎತ್ತನ ಅನ್ನೋಷ್ಟರಲ್ಲಿ ಒಂದು ಡ್ಯೂಟಿ ಕೂಡ ಸಿಕ್ತು. ಹಂಗೆ ಜೋರಾಗಿ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು. ಆ ಕ್ಯಾನ್ಸಲ್ ಆಯಿತು. ಅದಾದಮೇಲೆ ಪೊಲೀಸರು ಆ ಕಡೆ ಹೋದರು. ಇಲ್ಲಿಗೆ ನಾನು ಡ್ಯೂಟಿ ಮುಗಿಸ್ತಾ ಇದ್ದೀನಿ. ಆಲ್ಮೋಸ್ಟು 11 ಗಂಟೆಗೆ ಬಂದಿದ್ದು ಆಯ್ತಿಲ್ಲ. ನನಗೂ ಸಿಕ್ಕಾಬಟ್ಟೆ ನಿದ್ದೆ ನಿದ್ದೆ, ಟಯರ್ಡ್ನೆಸ್ಸು. ಅಂದರೆ ನಮ್ಮ ಮನೇಲಿ ನಮ್ಮ ಹುಡುಗನಿಗೆ ಸ್ವಲ್ಪ ಹುಷಾರಿಲ್ಲ. ನೈಟಲ್ಲಿ ಕೆಮ್ಕೊಂಡು ನಿದ್ದೆ ಮಾಡೋಕ್ಕಾಗಿಲ್ಲ. ಅವನು ಕೂಡ ತುಂಬ ಶೀತ ಆಗ್ಬಿಟ್ಟಿದೆ. ಸೊ ಆ ರೀಸನ್ನಿಂದ ಅಷ್ಟೇ. ಸೊ ಇವತ್ತು ಬಕ್ರೀದ್ ಹಬ್ಬ ಕೂಡ ಇದೆ. ಹಂಗಾಗಿ ಡ್ಯೂಟಿ ನಡೀತಾ ಇದೆ. ಡ್ಯೂಟಿ ನಡೀತಾ ಇಲ್ಲ ಅಂತ ಹೇಳಲ್ಲ, ಡ್ಯೂಟಿ ನಡೀತಾ ಇದೆ. ಒಂದು 11 ಗಂಟೆಗೆ ಬಂದೆ, ನೋಡಿ ಎಷ್ಟು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಟೈಮ್ ಬಂದು 4 ಗಂಟೆ ಆಗಕ್ಕೆ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ಕೃಪಾನಿಧಿ ಕಾಲೇಜ್, ಗುಂಜೂರು ರೋಡ್ಗೆ ಹೋಗ್ತೀವಲ್ಲ, ಆ ಕಡೆ ಇದ್ದೀನಿ. ಇಲ್ಲೊಂದು ಲೇಕ್ ಎಲ್ಲ ಇದೆ. ಸೊ ಊಬರಲ್ಲಿ ಆಗಿರೋದು 957. ನಮ್ಮ ಯಾತ್ರೆಯಲ್ಲಿ ಒಂದು ಟ್ರಿಪ್ ಮಾಡಿದ್ದೆ. ನಮ್ಮ ಯಾತ್ರೆಯಲ್ಲಿ 71 ರೂಪಾಯಿ ಮಾಡಿದ್ದೀನಿ ಅರ್ನಿಂಗ್ಸು. ಹಾಗೆ ಓಲಾದಲ್ಲಿ ಒಂದು ಟ್ರಿಪ್ ಮಾಡಿದೆ. ಓಲಾದಲ್ಲಿ ಒಂದು ಟ್ರಿಪ್ಪು ಎಷ್ಟಪ್ಪ ಅಂತಂದರೆ 218 ರೂಪಾಯಿ ಏನೋ. ಓಲಾದ ಒಂದು ಟ್ರಿಪ್ಪಲ್ಲಿ 218 ರೂಪಾಯಿ. ಸೊ ಇವತ್ತಿನ ಅರ್ನಿಂಗ್ ಇದು ಆಗಿರೋದು. ಹೇಳ್ಬೇಕಂದ್ರೆ ಒಳ್ಳೆ ವೆದರು ಇದೆ. ಆಮೇಲೆ ಮಧ್ಯಾಹ್ನ ಮಳೆನೂ ಬಂತು ಬ್ರಿಗೇಡ್ ರೋಡ್ ಹತ್ರ ಅಷ್ಟೇ. ಇವತ್ತಿನ ದಿವಸದಲ್ಲಿ ಬೇಗ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಆಕಾಶ ನೋಡ್ಬೋದು, ಭಯಂಕರವಾಗೈತೆ ಐತೆ ವೆದರು. ಮತ್ತು ವ್ಯೂಸ್ ಮಾತ್ರ ಸೂಪರ್ ಆಗಿದೆ.
ಮಳೆ ಬರೋ ಥರ ಇದೆ, ಈ ಕಡೆ ಧಗೆ ಇದೆ. ಆದರೂ ಏನಿಲ್ಲ, ಚೆನ್ನಾಗಿದೆ ಗಾಡಿ ಓಡ್ಸೋಕ್ಕೆ. ಡ್ಯೂಟಿ ಮಾಡಿದರೆ ಆಗಿರೋದು ಆಲ್ಮೋಸ್ಟ್ ಇವತ್ತು ಒಂದು 1600ರಿಂದ 1700 ರೂಪಾಯಿ ಮಾಡ್ಬೋದಿತ್ತು. ಈಗ 4 ಗಂಟೆ ಅಲ್ವಾ, ಒಂದು 9 ಗಂಟೆವರೆಗೂ ಡ್ಯೂಟಿ ಮಾಡಿದ್ದಿದ್ರೆ. ಬಟ್ ನನಗಂತೂ ಹೆವಿ ಟಯರ್ಡ್ನೆಸ್ ಅನಿಸ್ತಾ ಇದೆ, ಅದಕ್ಕೋಸ್ಕರ ಮನೆಗೆ ನಾನು ಬೇಗ ಹೋಗ್ತಾ ಇದ್ದೀನಿ. ಒಟ್ಟು 5 ಟ್ರಿಪ್ ಮಾಡಿರೋದು ಇವತ್ತು ನಾನು.
ಸೊ ಈಗ ಮನೆಗೆ ಬರೋಷ್ಟರಲ್ಲಿ 4 ಗಂಟೆ 22 ನಿಮಿಷ ಆಗೈತೆ. ಊಬರಲ್ಲಿ 957, ನಮ್ಮ ಯಾತ್ರೆಯಲ್ಲಿ 71. ಸೊ ನಮ್ಮ ಯಾತ್ರೆಯಲ್ಲಿ 71 ಮತ್ತು ಓಲಾದಲ್ಲಿ 218 ರೂಪಾಯಿ, 218 ರೂಪಾಯಿ ಆಗೈತೆ ಇವತ್ತೊಂದು ಅರ್ನಿಂಗ್ಸು.
ಆಟೋ ಬಗ್ಗೆನೇ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಅದ್ರ ಬಗ್ಗೆ ಕೇಳ್ರಿ, ನಾನು ಅದು ಕೂಡ ಇಲ್ಲ ಅರ್ನಿಂಗ್ಸ್ ವೀಡಿಯೋದಲ್ಲೇ ಮೆನ್ಷನ್ ಮಾಡ್ತೀನಿ, ಇಲ್ಲ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ವಿಡಿಯೋನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.